ಬಡವರ ಪರವಾಗಿ 60,000 ಕೋಟಿ ನೇರವಾಗಿ ರಾಜ್ಯದ ಬೊಕ್ಕಸದಿಂದ ನೇರವಾಗಿ ಬಡವರ ಅಕೌಂಟಿಗೆ 60,000 ಕೋಟಿಯನ್ನು ಕೊಡ್ತಕ್ಕಂತ ಯಾರೇ ಒಂದು ಕೆಲಸ ಮಾಡಿದ್ರೆ ಅದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಎಲ್ಲರಿಗಿಂತ ಹೆಚ್ಚಾಗಿ GST ವಿಷಯದಲ್ಲಿ ಏನು ನಾವು ಡೆಲ್ಲಿಗೆ ಹೋಗಿ ಸಿದ್ದರಾಮಯ್ಯನವರು ಇಡೀ ದೇಶದ ಗಮನವನ್ನು ಸೆಳೆದರು. ಅದ್ರ ಜೊತೆಗೆ ನಮಗೇನು ಪರಿಹಾರ ಬರಬೇಕಾಗಿತ್ತು, ನಾವು ಸುಪ್ರೀಂ ಕೋರ್ಟಿಗೆ ಹೋದ್ವಿ, ಅದು ಮೋದಿ ಅವರಿಗೆ ಮುಜುಗರಾಗಿದೆ. ಅದಕ್ಕೆ ಮೋದಿಯವರು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ತೆಗಿಬೇಕು, ಎಲ್ಲ ಒಂದು ಇಲ್ಲದ ಸುಳ್ಳದ ಒಂದು ಅಪಾದ ಏರಿಸಬೇಕಂತ ಹೇಳಿ ಇವತ್ತೊಂದು ಪ್ರಯತ್ನವನ್ನು ಮಾಡಿ ಇವತ್ತು ಸಿದ್ದರಾಮಯ್ಯ ಅವರನ್ನ ಹಾಗೂ ನಮ್ಮ ಸರ್ಕಾರವನ್ನು ಬೆಳೆಸತಕ್ಕಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಾವು ಸ್ಟ್ರೀಟ್ ಫೈಟ್ ಮಾಡ್ತೀವಿ, ರಾಜಕೀಯವಾಗಿ ನಿಮ್ಮನ್ನ ನಾವು ಫೈಟ್ ಮಾಡ್ತೀವಿ, ಕಾನೂನುಬದ್ಧವಾಗಿ ಕೂಡ ತಮ್ಮನ್ನ ಫೈಟ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗಿಲ್ಲಿ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ವಿಶೇಷವಾಗಿ ನಮ್ಮ ಇಲ್ಲಿ ನಮ್ಮ ಶಾಸಕರು, ನಮ್ಮ ಜಿಲ್ಲೆಯ ಸಚಿವರುಗಳು, ನಮ್ಮ ಪಕ್ಷದ ಎಲ್ಲಾ ಕಾರ್ಯಕರ್ತರುಗಳು ಸೇರಿ ಈ ಒಂದು ಕಾರ್ಯಕ್ರಮ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಆಯೋಜನೆ ಮಾಡಿದ್ದಕ್ಕೆ ನನ್ನ ವೈಯಕ್ತಿಕ ಪರವಾಗಿ, ಸರ್ಕಾರದ ಪರವಾಗಿ, ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಂದರ್ಭ ಕೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಸಂತೋಷ್.